ಭಾಳ ಟೇಸ್ಟ್ ಅದ ರೀ. ಉಪ್ಪು ಖಾರ ಕರೆಕ್ಟ್ ಐತಿ. ಆಮೇಲೆ ಕೊತ್ತಂಬರಿ ಎಲ್ಲ ಹಾಕ್ಯಾರಲ್ಲ, ಜೀರಿಗೆ ಹಾಕ್ಯಾರ, ಅದ್ರ ನಡ್ಬೇಕಾದ್ರೆ ಸ್ಮೆಲ್ ಸಿಗಾಕತ್ತೈತಿ. ಭಾಳ ಸೂಪರ್ ಟೇಸ್ಟ್ ಐತಿ. ಉತ್ತರ ಕರ್ನಾಟಕ ಮುಟ್ಗಿ ಹೆಂಗೆ ಮಾಡೋದು ಅಂಥೇಳಿ ಈ ವಿಡಿಯೋದಾಗ ತೋರಿಸಿ ನಾನು. ನೋಡಿ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಇದು ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಮುಟ್ಗಿ ಹೆಂಗೆ ಮಾಡೀನಿ ಅಂಥೇಳಿ ನಾನು ವಿಡಿಯೋ ಶೇರ್ ಮಾಡ್ಕೊಂಡೀನಿ, ಬರ್ರಿ ತೋರಿಸ್ತೀನಿ. ಈಗ ಈ ಮುಟ್ಗಿ ಒಳಗೆ ಏನೇನು ಹಾಕಿ ಜಜ್ಕೊಂಡು?
ಮುಟ್ಗಿ ಒಳಗೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಖಾರ.
ಮೊದ್ಲು ಹಾಕಿ ಜಜ್ಕೊಂಡು ಇಟ್ಕೊಂಬಿಡೋದು.
ಇಟ್ಕೊಳೋದು. ಆಮೇಲೆ ಮುಟ್ಗಿ ಮಾಡೋದು.
ಸ್ವಲ್ಪ ಉಳ್ಳಿ ದಪ್ಪ ತಗೋಬೇಕು.
ದಪ್ಪ ತಗೋಬೇಕು.
ರೊಟ್ಟಿಗಿಂತ ಎರಡು ಡಬಲ್ ತಗೋಬೇಕು.
ಎರಡು ಆಗಷ್ಟು ತಗೋಬೇಕು. ತುಪ್ಪ ಹಾಕಿ ಮಾಡ್ಕೊಳೋರು ಮಾಡ್ಕೊತಾರೆ, ಎಣ್ಣೆ ಹಾಕಿ ಮಾಡ್ಕೊಳೋರು ಮಾಡ್ಕೊತಾರೆ, ಹುಣ್ಸೆ ಹಿಂಡಿ ಒರೆಸಿ ಮಾಡ್ಕೊಳೋರು ಮಾಡ್ಕೊತಾರೆ. ದಪ್ಪ.
ನಾರ್ಮಲ್ ನಾವು ಮಾಡ್ಕೊಳಕ್ಕಿಂತ ಇದು ದಪ್ಪ ಇರ್ಬೇಕು ರೊಟ್ಟಿ.
ದೊಡ್ಡ ದಪ್ಪ.
ಆಮೇಲೆ ಬೇಯಿಸ್ಕೊಳೋದು ಮೆತ್ತ ಬೇಯಿಸ್ಕೋಬೇಕು.
ಮೆತ್ತ ಬೇಯಿಸ್ಬೇಕು.
ಬಿರುಸಾದ್ರೆ ಮುಟ್ಟಿಗೆ ಬಿರುಸಾಗುತ್ತೆ.
ದಪ್ಪ ಮಾಡಿದ್ರೆ ಹಿಂಗೆ ಉಬ್ಬುತ್ತೆ. ಹಿಂಗೆ ಉಬ್ಬುತ್ತಕ್ಕಮ್ಮ. ಬಲಿಷ್ಠವಾದ ಮುಟ್ಟಿಗೆ.
ಮುಟ್ಟಿಗೆ, ಜೋಳದ ಹಿಟ್ಟಿನ ಮುಟ್ಟಿಗೆ.
ಜೋಳದ ಹಿಟ್ಟಿನ ಮುಟ್ಟಿಗೆ. ಇದು ಉಪ್ಪಿನಕಾಯಿ ರಸ ಹಚ್ಕೋಬಹುದು, ಹುಂಚಿ ಹಿಂಡಿ ಹಚ್ಕೋಬಹುದು.
ಈ ಮುಟ್ಗಿ ಪ್ರತ್ಯೇಕತೆ ಏನಂದ್ರೆ ನಮ್ಮ ಪಲ್ಯ ಏನೂ ಬೇಕಾಗಿಲ್ಲ. ಇದು ಒಂದು ನಾವು ಮಾಡ್ಕೊಂಡ್ವಿ ಅಂದ್ರೆ ಅದರೊಳಗೆಲ್ಲ ಖಾರ ಎಲ್ಲ ಇರುತ್ತಲ್ಲ, ಹಾಗಾಗಿ ಉಪ್ಪು ಖಾರ ಎಲ್ಲ ಇರುತ್ತೆ, ಹಾಗಾಗಿ ಪಲ್ಯ ಅವಶ್ಯಕತೆ ಇಲ್ಲ.
ಖಾರ, ಉಪ್ಪು, ಬೆಳ್ಳುಳ್ಳಿ,
ಈಗ ಬಿಸಿ ರೊಟ್ಟಿಯಾಗ ನಾವು ಫಸ್ಟ ಜಜ್ಜಿ ಇಟ್ಕೊಂಡಿದ್ವಲ್ಲ, ಅದು ಇದ್ರಾಗ ಹಾಕೋಬೇಕು. ಹಾಕ್ಕೊಂಡು ಎಣ್ಣೆ ಹಾಕೋಬೇಕು. ತುಪ್ಪ ಹಾಕೊಳೋರು ತುಪ್ಪ ಹಾಕ್ಕೊಂತಾರೆ, ಎಣ್ಣೆನೂ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ಎಲ್ಲ ಸವರ್ಕೊಂಡು ಜಜ್ಕೊಳೋದು.
ಉಪ್ಪು.
ಕೈಯಿಂದ ಮಾಡ್ಕೋಬೋದು, ಆದರೆ ಭಾಳ ಬಿಸಿ ಇರುತ್ತಲ್ಲ, ಹಾಗಾಗಿ ಕೈಯಿಂದ ನಮ್ಗೆ ಮುಟ್ಟಕ್ಕಾಗಂಗಿಲ್ಲ. ಹಾಗಾಗಿ ಒಂದು ಕಲ್ಲು ತೊಗೊಂಡು ಈ ಥರ ಜಜ್ಕೋಬೋದು. ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಮುಟ್ಗಿ, ರೊಟ್ಟಿ ಮುಟ್ಗಿ ರೆಡಿ ಆಯ್ತು. ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗಾಗಿತ್ತು ಅಂಥೇಳಿ.